ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇಂದು ನಿಮಗಾಗಿ ಒಂದು ಗುಬ್ಬಿ ಗೀತೆ. ರಚನೆ ಸಾ.ನಾ. ಶ್ರೀಲಕ್ಷ್ಮೀ, ಬೆಂಗಳೂರು. ರಾಗ ಸಂಯೋಜನೆ ಮತ್ತು ಗಾಯನ ಶ್ರೀಮತಿ ಪ್ರತಿಭಾ ಪ್ರಸಾದ್, ಹವ್ಯಾಸಿ ಗಾಯಕರು, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಕೇಳಿ ಗುಬ್ಬಿ ಗೀತೆ.
ಚೀವ್ ಗುಬ್ಬಿ ಚಿವ್ ಚಿವ್ ಗುಬ್ಬಿ, ತಾ ಗುಬ್ಬಿ ತಾತ ಗುಬ್ಬಿ, ಚೀವ್ ಗುಬ್ಬಿ ಚಿವ್ ಚಿವ್ ಗುಬ್ಬಿ, ತಾ ಗುಬ್ಬಿ ತಾತ ಗುಬ್ಬಿ, ನೆಲದ ಗುಬ್ಬಿ ಕಂದು ಗುಬ್ಬಿ, ಬೇಗ ಬಾ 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 ಗುಬ್ಬಿ, ಬೇಗ ಬಾ ಬಾ ಬಾ, ಬೇಗ ಬಾ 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 ಗುಬ್ಬಿ, ಬೇಗ ಬಾ ಬಾ ಬಾ. ಅಮ್ಮ ಅಕ್ಕಿ ಆರಿಸುವಾಗ ಪಕ್ಕದಲ್ಲಿ ಕುಪ್ಪಳಿಸುತ್ತ, ಅಮ್ಮ ಅಕ್ಕಿ ಆರಿಸುವಾಗ ಪಕ್ಕದಲ್ಲಿ ಕುಪ್ಪಳಿಸುತ್ತ, ಗೋಧಿ ರವೆ ಬೇಳೆ ಕಾಳು ಬಿಸಿಲಿನಲ್ಲಿ ಒಣಗಿಸುವಾಗ ಹುಳಪಳ ತಿನ್ನಲು ಬರುತ್ತಿದ್ದ ಗುಬ್ಬಿ ಎಲ್ಲಮ್ಮ ಅದು ಕಾಣ್ತಾ ಇಲ್ಲಮ್ಮ, ಗುಬ್ಬಿ ಎಲ್ಲಮ್ಮ ಅದು ಕಾಣ್ತಾ ಇಲ್ಲಮ್ಮ. ಜಂತಿ ಗೊಂತಿ ಸಂದಿಯಲ್ಲಿ ಕಡ್ಡಿ ಕಸ ತಂದು ಹಾಕಿ, ಜಂತಿ ಗೊಂತಿ ಸಂದಿಯಲ್ಲಿ ಕಡ್ಡಿ ಕಸ ತಂದು ಹಾಕಿ, ಪಟದ ಹಿಂದೆ ಗೂಡು ಕಟ್ಟಿ ಪುಟ್ಟ ಪುಟ್ಟ ತತ್ತಿ ಇಟ್ಟು ತತ್ತಿಗೆ ಕಾವು ಕೊಡುತ್ತಲಿದ್ದ ಗುಬ್ಬಿ ಎಲ್ಲಮ್ಮ ಅದು ಕಾಣ್ತಾ ಇಲ್ಲಮ್ಮ, ಗುಬ್ಬಿ ಎಲ್ಲಮ್ಮ ಅದು ಕಾಣ್ತಾ ಇಲ್ಲಮ್ಮ. ಪುಟ್ಟ ಪುಟ್ಟ ಮರಿಗಳಿಗೆ ಕೊಕ್ಕಿನಲ್ಲಿ ತುತ್ತು ಕೊಟ್ಟು, ಪುಟ್ಟ ಪುಟ್ಟ ಮರಿಗಳಿಗೆ ಕೊಕ್ಕಿನಲ್ಲಿ ತುತ್ತು ಕೊಟ್ಟು, ಪಿಳಿ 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 ಕಣ್ಣು ಬಿಟ್ಟು ಕತ್ತು ಕೊಂಕಿಸಿ ಸುತ್ತು ಮುತ್ತು ಹಾರಲು ಕಲಿಸಿದ ಅಪ್ಪ ಅಮ್ಮ ಗುಬ್ಬಿ ಎಲ್ಲಮ್ಮ ಅದು ಕಾಣ್ತಾ ಇಲ್ಲಮ್ಮ, ಗುಬ್ಬಿ ಎಲ್ಲಮ್ಮ ಅದು ಕಾಣ್ತಾ ಇಲ್ಲಮ್ಮ.
ಕಾಳು ನೀರು ಇಟ್ಟು ಇಟ್ಟು ಕಾದು ಕಾದು ಬಿಟ್ಟು ಬಿಟ್ಟು, ಕಾಳು ನೀರು ಇಟ್ಟು ಇಟ್ಟು ಕಾದು ಕಾದು ಬಿಟ್ಟು ಬಿಟ್ಟು, ಆದರೂ ಗುಬ್ಬಿ ಬರಲೇ ಇಲ್ಲ. ನಮ್ಮೂರಲ್ಲೂ ಗುಬ್ಬಿ ಇಲ್ಲ, ನಿಮ್ಮೂರಲ್ಲೂ ಗುಬ್ಬಿ ಇಲ್ಲ, ಏಕೆ ಹೇಳಮ್ಮ ಗುಬ್ಬಿ ಎಲ್ಲಿ ಹೋಯ್ತಮ್ಮ? ಏಕೆ ಹೇಳಮ್ಮ ಗುಬ್ಬಿ ಎಲ್ಲಿ ಹೋಯ್ತಮ್ಮ? ಮೊಬೈಲ್ ಬೇಡ, ಬೈಕು ಬೇಡ, ಸಿಮೆಂಟ್ ಮನೆ ಖಂಡಿತ ಬೇಡ. ಮೊಬೈಲ್ ಬೇಡ, ಬೈಕು ಬೇಡ, ಸಿಮೆಂಟ್ ಮನೆ ಖಂಡಿತ ಬೇಡ, ಕಿಟಕಿಗೆ ಗಾಜು ಬೇಡವೇ ಬೇಡ, ಗುಬ್ಬಿ ಬೇಕಮ್ಮ ನನಗೆ ಗುಬ್ಬಿ ಬೇಕಮ್ಮ, ಗುಬ್ಬಿ ಬೇಕಮ್ಮ ನನಗೆ ಗುಬ್ಬಿ ಬೇಕಮ್ಮ. ನೆಲವು ಕಟ್ಟಿ ನೀರನ್ನಿಡುವೆ, ತೆನೆಗಳ ತಂದು ತಿನ್ನಲು ಕೊಡುವೆ. ನೆಲುವು ಕಟ್ಟಿ ನೀರನ್ನಿಡುವೆ, ತೆನೆಗಳ ತಂದು ತಿನ್ನಲು ಕೊಡುವೆ, ಮಾಡಲಿ ನಿನಗೆ ಗೂಡನು ಮಾಡು, ಬಾ ಗುಬ್ಬಚ್ಚಿ ನೀ ಬಾಬಾ ಗುಬ್ಬಚ್ಚಿ, ಬಾ ಗುಬ್ಬಚ್ಚಿ ನೀ ಬಾಬಾ ಗುಬ್ಬಚ್ಚಿ, ನೀ ಬಾಬಾ ಗುಬ್ಬಚ್ಚಿ, ನೀ ಬಾಬಾ ಗುಬ್ಬಚ್ಚಿ.